ವಿಟ್ಲದ ಕೇಪು ಖಂಡಿಗ ಶ್ರೀ ಕೈಲಾಸೇಶ್ವರ ದೇವರ ಸನ್ನಿಧಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶಿಲಾಮಯ ದೇವಾಲಯದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವರ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಶ್ರೀ ಕೈಲಾಸೇಶ್ವರ ಮಿತ್ರ ಬೃಂದ ವತಿಯಿಂದ ವಿಟ್ಲದ ಶಿವಂ ಡ್ಯಾನ್ಸ್ ಅಕಾಡೆಮಿ ಅವರಿಂದ ನೃತ್ಯ, ಸಂಗೀತ, ಜಾನಪದ, ಯಕ್ಷಗಾನ ಕಲೆಗಳ ಸಮ್ಮಿಲನ ಖಂಡಿಗೋತ್ಸವ ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ದೇವಸ್ಥಾನದ ಆಡಳಿತ ಮುಕ್ತೇಸರ ರವೀಶ್ ಕೆಎನ್ ಖಂಡಿಗ ಅವರು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ಬೆಳಕಿನ ಹಾಗೆ ನಮ್ಮೆಲ್ಲರ ಬದುಕನ್ನ ದೇವರು ಬೆಳಗಿಸಲಿ ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿಕೊಳ್ತಾ, ಖಂಡಿಗೋತ್ಸವ 2019 ವರ್ಷ ಈ ಪ್ರದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಅದ್ಧೂರಿಯ ಕಾರ್ಯಕ್ರಮ ನಡೀತಾ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ. ಇದು ವರ್ಷಂಪ್ರತಿ ನಡೆಯಲಿ ಅನ್ನುವಂಥ.
ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಎಂಜಿನಿಯರ್ ಲಯನ್ ಸಂತೋಷ್ ಕುಮಾರ್ ಶೆಟ್ಟಿ ವಿಟ್ಲ ಹಾಗೂ ಉದ್ಯಮಿ ಸಂತೋಷ್ ಪುಣಚ ಅವರನ್ನ ಇದೇ ಸಂದರ್ಭ ಸನ್ಮಾನಿಸಲಾಯಿತು. ಖ್ಯಾತ ಗಾಯಕ ಜಗದೀಶ್ ಪುತ್ತೂರು ಅವರ ತಂಡದಿಂದ ಸಂಗೀತ ರಸಮಂಜರಿ ಹಾಗೂ ವಿಟ್ಲ ಶಿವಂ ಡ್ಯಾನ್ಸ್ ಅಕಾಡೆಮಿ ತಂಡದಿಂದ ಆಕರ್ಷಕ ನೃತ್ಯಗಳು ನಡೆದವು. ಈ ಕಾರ್ಯಕ್ರಮ ಖ್ಯಾತ ನಿರೂಪಕ ಆರ್ಜೆ ಪ್ರಸನ್ನ ಅವರ ನಿರೂಪಣೆಯಲ್ಲಿ ಮೂಡಿಬಂದಿದೆ. ಗಾಯಕರಾದ ಅಖಿಲ, ರಶ್ಮಿ ನಾರಾವಿ, ರಾಕೇಶ್ ದಿಲ್ಸೆ, ವಿಜಯಶ್ರೀ ಮುಳಿಯ ಕೇರಳದ ಪಳಚೆ ಮತ್ತು ವಿವಿಧ ಹಾಡುಗಳ ಮೂಲಕ ಪ್ರೇಕ್ಷಕರನ್ನ ರಂಜಿಸಿದ್ರು. ಅದಲ್ಲದೆ ಚಿತ್ರನಟ ಅಮಿತ್ ರಾವ್, ನಟಿ ಪೂಜಾ ಶೆಟ್ಟಿ ಆಗಮಿಸಿ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಿದ್ರು.
ಭಾಸ್ಕರಂ ಅರ್ಧನಾರೀಶ್ವರಂ ತ್ರಿದಶರುದ್ರಸಂಗಮಂ ಚತುರ್ದಧಿ ಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟಸಿದ್ಧೀಶ್ವರಂ ನವರಸಮನೋಹರಂ ದಶದಿಶಾಸು ವಿಮಲಂ.
ಕಾರ್ಯಕ್ರಮದುದ್ದಕ್ಕೂ ಭಕ್ತಿಗೀತೆ, ಜಾನಪದ ಗೀತೆ, ದೇವರ ಭಕ್ತಿಗೀತೆ ಗಮನ ಸೆಳೆಯಿತು. ಸಂಗೀತ ರಸಮಂಜರಿ ಮಧ್ಯದಲ್ಲಿ ಆಕರ್ಷಕ ನೃತ್ಯ ಪ್ರಕಾರಗಳು ಮತ್ತಷ್ಟು ಮೆರುಗು ನೀಡಿದ. ಕಾರ್ಯಕ್ರಮಕ್ಕೆ ತಕ್ಕದಾಗಿ ಆಕರ್ಷಕ ತೆರೆದ ವೇದಿಕೆ, ಲೈಟಿಂಗ್ಸ್, ಸೌಂಡ್ ಸಿಸ್ಟಂಗಳನ್ನು ಅಳವಡಿಸಲಾಗಿತ್ತು. ಮೈದಾನದಲ್ಲಿ ಅಪಾರ ಪ್ರೇಕ್ಷಕರು ಆಗಮಿಸಿ ರಸಮಂಜರಿಯನ್ನ ಆನಂದಿಸಿದ್ರು.
Shri Kailaseshwara ಮಿತ್ರ ವೃಂದದ ಅಧ್ಯಕ್ಷ ಪ್ರಶಾಂತ್ ಪೂಜಾರಿ, ಶ್ವೇತಾ, ವಿಶ್ವಾಸ್, ನಾಗೇಶ್, ಶಿವಂ ಡ್ಯಾನ್ಸ್ ಅಕಾಡೆಮಿಯ ಸುಧೀರ್ ಕುಮಾರ್ ಅಳಕೆಮಜಲು, ಮಹೇಶ್ ಕುಮಾರ್ ಶೆಟ್ಟಿ ಮತ್ತಿತರರು ಈ ಸಂದರ್ಭ ಭಾಗವಹಿಸಿದ್ರು. Mohammed Ali, V4news 24/7, Vitla.